ಮೇಷ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಯಾರಿಗೂ ಗೊತ್ತಿಲ್ಲದಂತಹ ದೊಡ್ಡ ಸೀಕ್ರೆಟ್ಗಳೇನು ಎಂಬುದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವೇನಾದರೂ ಮೇಷ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮೇಷ ರಾಶಿಯವರ ಬಗ್ಗೆ ನಿಮಗೂ ಹಾಗೂ ಯಾರಿಗೂ ಕೂಡ ತಿಳಿಯದಂತಹ ಸೀಕ್ರೆಟ್ಗಳ ಬಗ್ಗೆ ನೋಡೋದಾದ್ರೆ, ಮೇಷ ರಾಶಿಯವರು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಯಾವತ್ತಿಗೂ ಕೂಡ ಬದಲಾಯಿಸಲ್ಲ. ಆ ಕೆಲಸನ ಅವರು ಮಾಡಿ ಮುಗಿಸ್ತಾರೆ. ಈ ಮೇಷ ರಾಶಿಯವರ ಸ್ವಭಾವ ಹಾಗೇನೆ ಮೇಷ ರಾಶಿಯವರಿಗೆ ಈ ಭಗವಂತ ಯಾವ್ಯಾವ ಸೀಕ್ರೆಟ್ಗಳನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಇವ್ರೇನಾದ್ರೂ ಒಂದು ಸಲ ಏನಾದ್ರೂ ಒಂದು ನಿರ್ಧಾರನ ತಗೊಂಡ್ರೆ ಆ ನಿರ್ಧಾರ ಕಂಪ್ಲೀಟ್ ಆಗೋವರೆಗೂ ಕೂಡ ಯಾವತ್ತೂ ಕೂಡ ಆ ನಿರ್ಧಾರನ ಇವರು ಬದಲಾಯಿಸಲ್ಲ. ಈಗ ಒಂದು ಕೆಲಸನ ಇವರು ಜಾರಿಗೆ ತರ್ತಾರೆ ಅಂದ್ರೆ ಆ ಕೆಲಸ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ಅವರು ಅವ್ರ ಮೈಂಡ್ಸೆಟ್ನ ಬದಲಾಯಿಸ್ಕೊಳ್ಳಲ್ಲ. ಅಂತಹ ವ್ಯಕ್ತಿಗಳು ಈ ಮೇಷ ರಾಶಿಯವರು. ಯಾರೂ ಕೂಡ ಇವರನ್ನ ತಡೆದು ನಿಲ್ಲಿಸೋಕೆ ಆಗೋದಿಲ್ಲ. ಅಂತಹ ಗಟ್ಟಿತನ ಇರುವಂತಹವರು ಈ ಮೇಷ ರಾಶಿಯವರು. ಹಾಗೇನೆ ಈ ಮೇಷ ರಾಶಿಯವರು ಯಾರ ಮಾತನ್ನು ಕೂಡ ಕೇಳಲ್ಲ. ಈ ಮೇಷ ರಾಶಿಯವರು ಸ್ವಂತ ನಿರ್ಧಾರನ ತಗೊಳ್ತಾರೆ. ಬೇರೆಯವರ ಮಾತಿಗೆ ಯಾವುದೇ ಕಾರಣಕ್ಕೂ ಕೂಡ ತಗ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಈ ರಾಶಿಯವರು ಹೇಗಿರ್ತಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಯಾರ ಮಾತನ್ನು ಅವರು ಕೇಳೋದೇ ಇಲ್ಲ. ಮೂರನೇ ವ್ಯಕ್ತಿಗಳು ಬಂದು ಇವ್ರ ಮುಂದೆ ಏನೋ ಒಂದು ಹೇಳ್ತಿದ್ದಾರೆ ಅದ್ ಅಂದ್ರೆ ಅದನ್ನ ಅವರು ಸುಮ್ಮನೆ ಕೇಳಿಸ್ಕೊಡ್ತಾರೆ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಕೂಡ ಆ ಮಾತುಗಳನ್ನ ಕಿವಿಗೂ ಹಾಕೊಳ್ಳಲ್ಲ. ಅವ್ರಿಗೇನ್ ಅನ್ಸುತ್ತೋ, ಅವ್ರ ಮನ್ಸಲ್ಲಿ ಏನ್ ಬರುತ್ತೋ ಆ ಕೆಲ್ಸಾನೇ ಈ ರಾಶಿಯವರು ಮಾಡೋದು. ಸ್ವಂತ ನಿರ್ಧಾರನ ತಗೊಳ್ತಾರೆ ಈ ರಾಶಿಯವರು. ಹಾಗಾಗಿ ಇವ್ರ ಜೀವನದಲ್ಲಿ ಬೇಗ ಮುಂದೆ ಬರ್ತಾರೆ ಅಂತಾನೆ ಹೇಳ್ಬೋದು. ತಮ್ಮ ತಮ್ಮ ಸಾಮರ್ಥ್ಯದ ಮೇಲೆ ಬಹಳ ನಂಬಿಕೆ ಅನ್ನೋದನ್ನ ಈ ರಾಶಿಯವರು ಇಟ್ಕೊಂಡಿರ್ತಾರೆ. ಈ ರಾಶಿಯವರಿಗೆ ತಮ್ಮ ಸಾಮರ್ಥ್ಯತೆ ಏನು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗಿರುತ್ತೆ. ಇವರು ನನ್ನ ಬಲ ಅಂದ್ರೆ ಏನು, ನನ್ನ ಶಕ್ತಿ ಏನು, ನನ್ನ ಸಾಮರ್ಥ್ಯ ಏನು ಅನ್ನೋದನ್ನ ತುಂಬ ಚೆನ್ನಾಗಿ ತಿಳ್ಕೊಂಡಿರೋದ್ರಿಂದ ಆದಷ್ಟು ಬೇಗ ಶ್ರೀಮಂತರಾಗ್ತಾರೆ, ವಿಪರೀತವಾದಂತಹ ಹಣ ಸಂಪಾದನೆ ಮಾಡ್ತಾರೆ. ಇವರು ಬೇಗ ಎತ್ತರದ ಮಟ್ಟಕ್ಕೆ ಸಾಕ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಮೇಷರಾಶಿಯವರು ಬಹಳ ಸ್ವಾಭಿಮಾನಿಗಳು. ಯಾರ ಮೇಲೂ ಕೂಡ ಭಾರವಾಗಿ ಇರೋದಿಲ್ಲ. ತಮ್ಮ ತಮ್ಮ ಕೆಲಸನ ತಾವೇ ಮಾಡ್ಕೊಳ್ತಾರೆ, ಯಾರ ಮುಂದೆನೂ ಕೂಡ ಕೈ ಚಾಚಲ್ಲ. ಮೇಷರಾಶಿಯವರು ತುಂಬ ಸ್ವಾಭಿಮಾನಿಗಳು. ಅವರು ಸ್ವಾಭಿಮಾನಕ್ಕೆ ಯಾವತ್ತೂ ಕೂಡ ಧಕ್ಕೆ ಬರೋ ರೀತಿ ಅವರು ನಡ್ಕೊಳ್ಳೋದೇ ಇಲ್ಲ. ಹಾಗೇನೆ ಯಾರ ಮೇಲೂ ಕೂಡ ಡಿಪೆಂಡ್ ಆಗಲ್ಲ. ಇಂಡಿಪೆಂಡೆಂಟ್ ಆಗಿ ಇರುವಂಥ ವ್ಯಕ್ತಿಗಳಾಗಿರ್ತಾರೆ ಈ ರಾಶಿಯವರು. ಹಾಗೇನೆ ತಮ್ಮ ಕೆಲಸನ ತಾವೇ ಮಾಡ್ಕೋಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಸ್ವಾಭಿಮಾನನ ಇಟ್ಕೊಂಡಿರ್ತಾರೆ. ಅವರು ಯಾವುದೇ ಕಾರಣಕ್ಕೂ ಕೂಡ ಬೇರೆಯವ್ರಿಗೆ ಹೊರೆಯಾಗಲ್ಲ.
ತಮ್ಮ ಕೆಲಸಗಳು ಎಷ್ಟೇ ಕಷ್ಟ ಆದರೂ ಕೂಡ ತಾವೇ ಮಾಡ್ತಾರೆ. ಹಾಗೆಯೇ ತಮ್ಮ ದುಃಖಗಳು ಎಷ್ಟೇ ಇದ್ರೂ ಕೂಡ ಅವರು ತಮ್ಮ ಮನಸ್ಸಲ್ಲೇ ಇಟ್ಕೊಳ್ತಾರೆ. ಹಾಗೆಯೇ ತಮ್ಮ ಕಷ್ಟಗಳನ್ನು ಕೂಡ ಬೇರೆಯವ್ರಿಗೆ ಹೇಳ್ಕೊಳ್ಳೋಲ್ಲ, ಹಾಗೆ ತಾವು ಕೂಡ ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಹೊರೆಯಾಗಲ್ಲ. ಹಾಗೆಯೇ ಯಾರ ಮುಂದೆನೂ ಕೂಡ ಕೈ ಚಾಚುವಂತಹ ಗುಣ ಸ್ವಭಾವ ಈ ರಾಶಿಯವರಿಗೆ ಹುಟ್ಟಿನಿಂದಲೂ ಕೂಡ ಬಂದಿರಲ್ಲ. ಇವರು ಹೇಗಿರ್ತಾರೆ ಅಂದರೆ, ಅವರು ಕೆಲಸ ಅವ್ರ ಹತ್ರ ಎಷ್ಟು ಇದೆಯೋ ಅಷ್ಟರಲ್ಲೇ ಅವ್ರ ಜೀವನ ಮಾಡಬೇಕು, ಅವ್ರ ಕೆಲಸ ಏನಿದೆಯೋ ಅಷ್ಟೇ ಮಾಡಬೇಕು ಅನ್ನೋದನ್ನ ಈ ರಾಶಿಯವರು ಮಾಡಿಕೊಂಡು ಬಂದಿರ್ತಾರೆ. ಇವರು ಏನು ಬೇಕಾದರೂ ಸಹಿಸ್ಕೋತಾರೆ, ಆದರೆ ಅವಮಾನ ಆದರೆ ಮಾತ್ರ ರುದ್ರ ತಾಂಡವ ಆಡ್ಬಿಡ್ತಾರೆ. ಇವರು ಏನು ಬೇಕಾದರೂ ಅವ್ರ ಜೀವನದಲ್ಲಿ ಸಹಿಸ್ಕೋತಾರೆ, ಆದರೆ ಅವರ ಆತ್ಮವಿಶ್ವಾಸಕ್ಕೆ, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ, ಹಾಗೇನೆ ಅವ್ರಿಗೆ ಅವಮಾನ ಆಗ್ತಿದೆ ಅಂತ ಅನ್ಸಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವರು ಆ ಜಾಗದಲ್ಲೂ ಇರೋದಿಲ್ಲ. ಹಾಗೇನೆ ಆ ರೌದ್ರ ತಾಂಡವ ಆಡ್ಬಿಡ್ತಾರೆ. ಅವ್ರ ಸ್ವಾಭಿಮಾನನ ಅವರು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡಲ್ಲ. ಹಾಗೇನೆ ಅವರ ಆತ್ಮ ಗೌರವಕ್ಕೂ ಕೂಡ ಧಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ಇವರು ಸಹಿಸ್ಕೊಳ್ಳೋದಿಲ್ಲ. ಇವರು ಯಾವ ರೀತಿ ಇರ್ತಾರೆ ಅಂದರೆ, ಅವ್ರಿಗೆ ಅವಮಾನ ಆಗ್ತಿದ್ಯಾ, ಹಾಗೇನೆ ಅವ್ರ ಆತ್ಮ ಗೌರವಕ್ಕೆ ಧಕ್ಕೆ ಬರ್ತಿದ್ಯಾ, ಅವ್ರಿಗೆ ಬೆಲೆ ಸಿಗದೆ ಇರೋ ಜಾಗದಲ್ಲಿ ಅವರು ಚಪ್ಪಲಿನೂ ಕೂಡ ಬಿಡಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮೇಷರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಏನಾದರೂ ಸ್ವಲ್ಪ ಸ್ವಾಭಿಮಾನಕ್ಕೆ ಧಕ್ಕೆ ಬಂತಾ, ಅವಮಾನ ಆಯ್ತಾ, ಅಲ್ಲಿಗಲ್ಲೇ ಅವರಂತೂ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಆ ಜಾಗಕ್ಕೆ ಮತ್ತೆ ಅವ್ರ ಕಾಲು ಕೂಡ ಹಾಕೋದಿಲ್ಲ, ಹಾಗೇನೆ ಆ ಜನಗಳ ಹತ್ರ ಅವರು ಸೇರೋದು ಇಲ್ಲ. ಹಾಗೇನೆ ಮೇಷರಾಶಿಯವರು ಕರ್ಮ ಅನ್ನೋದನ್ನ ತುಂಬ ನಂಬ್ತಾರೆ, ಯಾರಿಗೂ ಕೂಡ ಕೆಟ್ಟದ್ದನ್ನ ಬಯಸಲ್ಲ. ಈ ರಾಶಿಯವರು ಹೇಗಿರ್ತಾರೆ ಅಂದರೆ, ಭಗವಂತ ಈ ರಾಶಿಯವರಿಗೆ ಹೇಗೆ ಸೀಕ್ರೆಟ್ಗಳನ್ನ ಕೊಟ್ಟಿದ್ದಾನೆ ಅಂದರೆ, ಇವರು ತುಂಬ ಕರ್ಮನ ನಂಬ್ತಾರೆ. ನಾವು ಈಗ ಯಾರಿಗಾದರೂ ಒಂದು ಕೆಟ್ಟದ್ದನ್ನ ಮಾಡ್ತಿದ್ದಾರೆ ಅಂದರೆ ಆ ಕೆಟ್ಟದ್ದು ನಮಗೆ ರಿಟರ್ನ್ ಬರುತ್ತೆ ಅನ್ನೋದನ್ನ ಇವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಕರ್ಮ ಕರ್ಮ ಅನ್ನೋದನ್ನ ತುಂಬ ನಂಬುವಂಥ ವ್ಯಕ್ತಿಗಳು ಈ ಮೇಷ ರಾಶಿಯವರು. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೆಟ್ಟದನ್ನ ಈ ರಾಶಿಯವರು ಬಯಸೋದಿಲ್ಲ. ತುಂಬ ಒಳ್ಳೆ ಮೃದು ಮನಸ್ಸಿರೋರು ಈ ಮೇಷ ರಾಶಿಯವರು. ಇವರು ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ಆ ಕೆಲಸನ ಮಾಡೇ ಮಾಡ್ತಾರೆ. ಇವರು ಏನಾದರೂ ಒಂದು ಕೆಲಸನ ಶುರು ಮಾಡಬೇಕು ಅಂತ ಅನ್ಕೊಂಡ್ರಾ, ಇಲ್ಲ ಇವತ್ತು ಏನಾದರೂ ಈ ಕೆಲಸನ ಮಾಡಬೇಕು ಅಂತ ಪ್ಲಾನ್ ಹಾಕೊಂಡ್ರಾ, ಇವತ್ತು ಆ ಕೆಲಸನ ಮಾಡೇ ಮಾಡ್ತಾರೆ, ಆ ಕೆಲಸನ ಮುಗಿಸೇ ಮುಗಿಸ್ತಾರೆ. ಅಂಥ ದಿಟ್ಟ ಮನಸ್ಸಿರೋರು ಈ ಮೇಷ ರಾಶಿಯವರು. ಇನ್ನೊಬ್ಬರ ಕಷ್ಟಕ್ಕೆ ನೆರವಾಗ್ತಾರೆ ಅಂಥ ಮನಸ್ಸುಳ್ಳವರು ಈ ರಾಶಿಯವರು. ಬೇರೆಯವ್ರಿಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಅಷ್ಟೇನೆ, ಅವ್ರ ಕಷ್ಟಕ್ಕೆ ಇವರು ನೆರವಾಗ್ಬಿಡ್ತಾರೆ. ತಮಗಿಲ್ಲ ಅಂದ್ರೂ ಕೂಡ ಇನ್ನೊಬ್ರಿಗೆ ಕೊಡುವಂಥ ಸ್ವಭಾವ ಇರೋರು ಈ ಮೇಷರಾಶಿಯವರು. ಅಂತಹ ಒಳ್ಳೆ ಮೃದು ಮನಸ್ಸಿರುವವರು, ಹಾಗೆಯೇ ಅಂತಹ ಒಳ್ಳೆ ಮನಸ್ಸಿರೋರು. ಹೊರ್ಗೊಂದು ಒಳಗೊಂದು ಯಾವುದೇ ಕಾರಣಕ್ಕೂ ಕೂಡ ಈ ರಾಶಿಯವರಿಗೆ ಇರೋದಿಲ್ಲ. ಹೊರ್ಗೊ ಹೊರ್ಗೊಂದು ಮಾತಾಡೋದು, ಒಳಗೊಂದು ಇಟ್ಕೊಳ್ಳೋದು ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಮಾಡ ಮಾಡಲ್ಲ. ಅಂಥ ಸ್ವಚ್ಛ ಮನಸ್ಸಿರ್ತಾರೆ, ಮನಸ್ಸನ್ನು ಭಗವಂತ ಈ ರಾಶಿಯವರಿಗೆ ಕೊಟ್ಟಿರ್ತಾರೆ. ಇನ್ನೊಬ್ಬರಿಗೆ ಸಹಾಯ ಮಾಡೋದು ಜಾಸ್ತಿ ಹೇಳಲಿಲ್ವಾ, ಇವ್ರಿಗಿಲ್ಲ ಅಂದರೂ ಕೂಡ ಇನ್ನೊಬ್ರಿಗೆ ತುಂಬ ಸಹಾಯ ಮಾಡ್ತಾರೆ. ಅಂತಹ ಸ್ವಭಾವ ಇರೋರು ಈ ರಾಶಿಯವರು. ಮೇಷ ರಾಶಿಯವರು ರಿಸ್ಕ್ ತಗೊಳ್ಳೋದು ಜಾಸ್ತಿ. ಏನಾದರೂ ಆಗ್ಬಿಡ್ಲಿ, ನಾನು ರಿಸ್ಕ್ ತಗೊಂಡೇ ಕೆಲಸ ಮಾಡ್ತೀನಿ ಅಂತ ರಿಸ್ಕ್ ತಗೊಳ್ತಾರೆ. ಹಾಗಾಗಿ ಇವರು ಬಹಳನೇ ಬೇಗ ಶ್ರೀಮಂತರಾಗ್ತಾರೆ. ಮೇಷ ರಾಶಿಯವರು ಲಾಭನೇ ಆಗಲಿ ಅಥವಾ ನಷ್ಟನೇ ಆಗಲಿ ಅವ್ರಿಗೆ ಅನ್ಸದ ವ್ಯವಹಾರನ ಅವರು ಮಾಡ್ತಾರೆ. ಈಗ ಏನಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಅದರಿಂದ ಲಾಭನೇ ಆಗಲಿ ನಷ್ಟನೇ ಆಗಲಿ ತಲೆ ಕೆಡಿಸ್ಕೊಳ್ಳುವಂಥ ವ್ಯಕ್ತಿಗಳಲ್ಲ ಈ ರಾಶಿಯವರು. ಏನಾದರೂ ಆಗಲಿ ಒಟ್ನಲ್ಲಿ ನಾನು ಉದ್ಧಾರ ಆಗಬೇಕು, ನನ್ನ ಜೀವನದಲ್ಲಿ ನಾನು ಸಕ್ಸಸ್ ಕಾಣಬೇಕು ಅಂತ ಅಂಥ ಒಳ್ಳೆನ ಅಂಥ ಗಟ್ಟಿ ನಿರ್ಧಾರನ ತಗೊಳ್ಳುವಂಥವ್ರು ಈ ರಾಶಿಯವರು. ಜನರು ಮಾತ್ರ ಇವ್ರ ಮನಸ್ಸನ್ನು ತುಂಬ ಅಂದರೆ ತುಂಬಾ ಕೆಟ್ಟದಾಗಿ ಅರ್ಥ ಮಾಡ್ಕೊಳ್ತಿರ್ತಾರೆ. ಇವರು ಎಲ್ರಿಗೂ ಒಳ್ಳೇದನ್ನೇ ಮಾಡ್ತಾರೆ, ಎಲ್ರಿಗೂ ಕಷ್ಟಕ್ಕೆ ನೆರವಾಗ್ತಾರೆ, ಎಲ್ಲನೂ ಕೂಡ ಮಾಡ್ತಾರೆ. ಆದರೆ ಜನರು ಮಾತ್ರ ಇವ್ರಿಗೆ ಆ ಅವ್ರ ದುರಹಂಕಾರ ನೋಡು, ಅವನ ಅಹಂಕಾರ ನೋಡು ಅಂತಾನೆ ಯೋಚನೆ ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ರಾಶಿಯವರು ದ್ವೇಷ ಅನ್ನೋದನ್ನ ಸಾಧಿಸ್ತಾ ಇರೋದಿಲ್ಲ. ಏನಾದರೂ ಇವ್ರಿಗೆ ಯಾರಾದ್ರೂ ಕೆಟ್ಟದ್ದನ್ನ ಬಯಸಿದ್ರಾ, ಹಾಗೇನೆ ಇವ್ರಿಗೆ ಅವಮಾನ ಮಾಡಿದ್ರಾ, ಅದನ್ನ ತುಂಬ ದಿನ ಇವರು ಸಾಧಿಸ್ಕೊಂಡು ಹೋಗೋದಿಲ್ಲ. ಅವರು ಒಂದು ಸಲ ಸಾರಿ ಕೇಳ್ಬಿಟ್ರಾ ಮುಗೀತು, ಅವ್ರ ಜೊತೆ ರಾಜಿ ಆಗ್ಬಿಡ್ತಾರೆ. ಆ ತಹ ಅಂತಹ ಸ್ವಭಾವನ ಈ ರಾಶಿಯವರು ಇಟ್ಕೊಂಡಿರ್ತಾರೆ. ಬೇಗ ವಿಪರೀತ ಕೋಪ ಅನ್ನೋದು ಈ ರಾಶಿಯವರಿಗೆ ಬಂದ್ಬಿಡುತ್ತೆ. ಸಡನ್ ಆಗಿ ತುಂಬ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನಾಯಕತ್ವದ ಗುಣ ಅನ್ನೋದು ಇವ್ರಿಗೆ ತುಂಬಿ ತುಳುಕುತ್ತೆ. ಲೀಡರ್ಶಿಪ್ ಗುಣ ಅನ್ನೋದು ಇವರಲ್ಲಿ ಹೆಚ್ಚಾಗಿದೆ. ತನ್ನ ಪಾಡಿಗೆ ತಾವಿರ್ತಾರೆ, ಆದರೆ ಇವ್ರ ತಂಟೆಗೆ ಯಾರಾದರೂ ಬಂದರೆ ಇವರಂತೂ ಬಿಡೋದೇ ಇಲ್ಲ. ಇವರು ಸುಮ್ಮನೆ ಇವ್ರ ಪಾಡಿಗೆ ಇವ್ರು ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾರೆ. ಇವ್ರನ್ನ ಕೆಣಕಿದ್ರ ಅವ್ರ ಕತೆ ಮುಗೀತು ಅಂತಾನೆ ಅರ್ಥ. ಆ ಥರ ಅಷ್ಟು ಕೋಪ ಅನ್ನೋದು ಈ ರಾಶಿಯವರಿಗೆ ಬರುತ್ತೆ. ಬೇರೆಯವ್ರ ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ಕೇಳಲ್ಲ. ಯಾರು ಏನೇ ಅಂದ್ಕೊಂಡ್ರು ಕೂಡ ಇವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂಥ ಸ್ವಭಾವ ಇರುತ್ತೆ ಈ ರಾಶಿಯವರಿಗೆ. ಯಾರಾದರೂ ಬೇರೆಯವರು ಇವ್ರಿಗೇನಾದರೂ ಚುಚ್ಚಿ ಹೇಳ್ತಿದ್ದಾರಾ, ಚುಚ್ಚಿ ಏನಾದರೂ ಮಾತಾಡ್ತಿದ್ದಾರಾ, ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಅದನ್ನು ಅಲ್ಲೇ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಿರ್ತಾರೆ. ಮೇಷ ರಾಶಿಯವರಿಗೆ ಭಗವಂತ ಇಷ್ಟು ಸೀಕ್ರೆಟ್ಗಳನ್ನ ಕೊಟ್ಟಿದ್ದಾರೆ. ಹಾಗೇನೇ ಈ ವಿಷಯಗಳು ಯಾರಿಗೂ ಕೂಡ ಗೊತ್ತಿರಲ್ಲ. ನಿಮ್ಮದು ಕೂಡ ಮೇಷರಾಶಿನ? ಹಾಗಾದರೆ ತಪ್ಪದೇ ಈಗಲೇ ಮೇಷರಾಶಿ ಅಂತ ಕಮೆಂಟ್ ಮಾಡಿ. ಹಾಗೇನೇ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.